देवः कामपालः कामी कान्तः कृतागमः अनिर्देश्य वपुर्विष्णुर्वीर।
हे ध्यान पाहु गंभीर हे ध्यान कृष्णनाथा दत्त साई जडो चित्त तुझे पायी चित्त बाबा पायी जडो चित्त तुझे पायी आरती साई बाबा सौख्यदाता त्वमेव विद्या द्रविणं त्वमेव त्वमेव सर्वं मम देव देव कायेन वाचा मनसेन्द्रियैर्वा बुद्ध्यात्मना वा प्रकृतिस्वभावात् करोमि यद्यत् सकलं परस्मै नारायणाय। सदा सस्वरूपं चिदानन्दकन्दं जगत्सम्भवस्थानसंहारहेतुं स्वभक्तेच्छया मानुषं दर्शयन्तं नमामीश्वरं सद्गुरुं साईनाथं भवद्वान्तविद्वांसमार्तण्डमीड्यं मनोवागतीतं मुनिर्ध्यानगम्यं जगद्व्यापकं निर्मलं निर्गुणत्वां नमामीश्वरं सद्गुरुं साईनाथं भवाम्भोधिमग्नार्दितानां जनानां स्वपादाश्रितानां स्वभक्तिप्रियाणां समुद्धारणार्थं कलौ सम्भवन्तं नमामीश्वरं सद्गुरुं साईनाथं सदा निम्बवृक्षस्य मूलाधिवासा सुधास्राविणं त्यक्तमप्यप्रियन्तं तरुं कल्पवृक्षाधिकं साधयन्तं नमामीश्वरं सद्गुरुं साईनाथं सदा कल्पवृक्षस्य कस्याधिमूले।
ईश्वरेश्वरः महाक्रतो महागर्तो महाभूतो महानिधिः कुमुदः कुन्दरः।
कुन्दः पर्जन्यः पावनोऽनिलः अमृतांशोऽमृतवपुः सर्वज्ञः सर्वतोमुखः सुलभः सुखनिषूदनः सहस्रार्चिः सप्तजिह्वः सप्तैधाः सप्तवाहनः अमूर्तिरन
दिगंबर दत्त दिगंबर आरती साई बाबा। आठा दिवसा गुरुवारी घरी दिवारी प्रभुपद पाहावया।
ಒಂದು ನಿಮಿಷ, ಒಂದು ನಿಮಿಷ. ಲೈಟ್
ನೀವು ಹಾಗೆ ಕ್ಲಿಕ್ ಮಾಡ್ತಾರೆ.
ಜಾಗ ಬಿಟ್ರೆ.
ಅಲ್ಲ ಅಲ್ಲ ಅಲ್ಲ, ಲೈಟ್.
ಮಾಡ್ತಾರೆ ಹಂಗೆ ಕುಡಿತಾರೆ ಅಷ್ಟೇ.
ಇಲ್ಲ ಅಣ್ಣ, ಇಸ್ಲೋ ಇಸ್ಲೋ ಹೆಂಗಣ್ಣ ನೀನು?
ಹಾಗೆ ರೀ. ಇಲ್ಲಿ ನೋಡಿ, ಇಲ್ಲ ಇಲ್ಲಿ ನೋಡಿ.
ನಮಸ್ಕಾರ, ನನ್ನ ಹೆಸರು ಹರ್ಷ ಅಂತ. ನಾನು ಈ ದೇವಸ್ಥಾನಕ್ಕೆ ಸುಮಾರು 25 ವರ್ಷದಿಂದ ಬರ್ತಿದ್ದೀನಿ. 25 ವರ್ಷದ ಕೆಳಗಡೆ ಬರೀ ಶಿವನ ಲಿಂಗ ಒಂದಿತ್ತು, ಮತ್ತು ಗಣೇಶನ ದೇವಸ್ಥಾನ ಇತ್ತು, ಮತ್ತು ನಾಗರಕಟ್ಟೆ ಇತ್ತು. ಈಗ ಒಂದು ಸುಮಾರು ಒಂದು 10 ವರ್ಷದ ಕೆಳಗಡೆ ಎಲ್ಲ ಅಭಿವೃದ್ಧಿಯನ್ನು ಮಾಡಿ ಭಾಳ ವಿಶೇಷವಾಗಿ ಮುಂಚೆ ಮಾಂತೇಶ್ ಗುರೂಜಿಯವರಿದ್ದರು. ಇವಾಗ ಅವರ ಮಗ ನಡೆಸ್ಕೊಂಡು ಹೋಗ್ತಿದ್ದಾರೆ, ಜಗದೀಶ್ ಆರಾಧಿ ಅಂತ. ತುಂಬ ಚೆನ್ನಾಗಿ ಅನುಕೂಲವಾಗಿ ಜನತೆಗೆ ಎಲ್ಲ ರೀತಿಯಲ್ಲಿ ಒಂದು ಅನುಕೂಲವಾಗಿ ದೇವಸ್ಥಾನ ಕೊಡ್ತಿದೆ. ಭಗವಂತನ ಅಷ್ಟೇ ಆಶೀರ್ವಾದ ಎಲ್ಲರಿಗೂ ಸಿಗ್ತಿದೆ. ಭಾಳ ವಿಶೇಷ ಇದೆ ದೇವಸ್ಥಾನ ಅಂತಲೇ ಹೇಳಕ್ಕೆ ಬರ್ತೀನಿ. ಈಗ ಸಾಯಿಬಾಬಾನು ಈಗ ಸುಮಾರು ಒಂದು 10 ವರ್ಷದಿಂದ ಸಾಯಿಬಾಬಾ ಪ್ರತಿಷ್ಠಾಪನೆ ಮಾಡಿದಾಗಿಂದನೂ ದೇವಸ್ಥಾನ ಇನ್ನೂ ಹೆಚ್ಚು ಅಭಿವೃದ್ಧಿಯಾಗಿದೆ. ಪ್ರತಿ ವರ್ಷ ಗುರುಪೌರ್ಣಮಿ ಆಗಲಿ, ಶ್ರೀರಾಮನವಮಿ ಆಗಲಿ, ವೈಕುಂಠ ಏಕಾದಶಿ ಆಗಲಿ, ಎಲ್ಲದಕ್ಕೂ ವಿಶೇಷವಾಗಿ ಅನ್ನ ಸಂತರ್ಪಣೆ, ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಹಾಗೂ ಇವತ್ತು ವಿಶೇಷವಾಗಿ ಗುರುಪೌರ್ಣಮಿಗೆ ಆರೋಗ್ಯ ಶಿಬಿರವನ್ನು ಕೂಡ ನಡೆಸ್ತಿದ್ದಾರೆ. ಸೊ ಹಾಗಾಗಿ ತುಂಬ ಒಂದು ಸತ್ಯ ಇರೋದ್ರಿಂದ ದೇವಸ್ಥಾನದಲ್ಲಿ ಜನಗಳನ್ನು ಭಾಳ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಆಶೀರ್ವಾದವನ್ನು ಪಡೆದಿದ್ದಾರೆ. ಇವತ್ತು ಗುರುಪೂರ್ಣಿಮೆ ವಿಶೇಷವಾಗಿ ಜನ ಹೆಚ್ಚು ಸಂಖ್ಯೆ ಬರಬೇಕಾಗಿ ದೇವರ ಒಂದು ಕೃಪೆಗೆ ಪಾತ್ರ ಆಗಬೇಕಂತ ನಾನು ಕೇಳ್ಕೊತಿದ್ದೀನಿ ಈ ಸಂದರ್ಭದಲ್ಲಿ. ಧನ್ಯವಾದಗಳು.
ನಿಮ್ಮ ಹೆಸರು?
ನಮ್ಮ ಹೆಸರು ಹರ್ಷ ಅಂತ. ಇಲ್ಲಿ ವಿಜಯನಗರದಲ್ಲಿ ನಾವಿರೋದು, ವಾಸವಾಗಿರ್ತೀವಿ.
ಅಂತ ಫಸ್ಟ್ 20 ಇಯರ್ಸಿಂದ ಬರ್ತಾ ಇದ್ದೀನಿ ಟೆಂಪಲ್ಗೆ ನಾನು. ಪ್ರತಿ ಗುರುವಾರಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಭಕ್ತಾದಿಗಳು ತುಂಬ ಜನ ಬಂದು ಎಲ್ಲ ಆರತಿ 8 ಗಂಟೆ ಸ್ಟಾರ್ಟ್ ಆಗುತ್ತೆ. 8ರಿಂದ 8:30 ಅಂತ ಇರುತ್ತೆ. ಇವತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ ಬೆಳಗ್ಗೆಯಿಂದ ಟಿಫನ್ ಏರ್ಪಡಿಸಲಾಗಿದೆ. ಮತ್ತು ರಕ್ತದಾನ ಮತ್ತು ಶುಗರ್ ಟೆಸ್ಟು, BP test ಎಲ್ಲ ಥರ ಇದೆ ಇಲ್ಲಿ. ಮಧ್ಯಾಹ್ನ ತುಂಬ ಜನ ಬಂದು ಭಕ್ತಾದಿಗಳು ದಾನಗಳು ಮಾಡೋದು ಮುಟ್ಟೋದು ಎಲ್ಲ ಥರ ಮಾಡ್ತಾರೆ. ಹೆಚ್ಚು ಸಾಯಂಕಾಲ ವಿಶೇಷವಾದ ಪೂಜೆ ಇದೆ.
ಇದು ಬಂದು ವಿಜಯನಗರ ಹೊಸಳ್ಳಿಯಲ್ಲಿದೆ, ಹರಿಹರ ಸ್ವಾಮಿ ದೇವಸ್ಥಾನ ಅಂತ.
ನಮಸ್ಕಾರ.
ಇಲ್ಲಿ ನೋಡಿ.
ನನ್ನ ಹೆಸರು ನಿತೀಶ್ ಆರಾಧ್ಯ ಅಂತೇಳಿ. ಇವತ್ತು ಬೆಳಿಗ್ಗೆ 5:30 ಸರಿಯಾಗಿ ಶ್ರೀ ಸಾಯಿಬಾಬಾ ದೇವರಿಗೆ ರುದ್ರಾಭಿಷೇಕ ನಡೆಯಿತು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ. ಇನ್ನು ರಾತ್ರಿ ಸುಮಾರು ಒಂದು 10-11 ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ದೇವಸ್ಥಾನ ಓಪನ್ ಇರುತ್ತೆ ಮತ್ತು ಎಲ್ಲ ದಾಸೋಹ ಎಲ್ಲ ಇರುತ್ತೆ. ಎಲ್ಲ ಭಕ್ತಾದಿಗಳು ಬರಬೇಕು, ಹಂಗೆ ಭಕ್ತಾದಿಗಳು ಬರಬೇಕಂತೇಳಿ ತಮ್ಮಲ್ಲಿ ವಿನಂತಿ.